ಫ್ಯಾಮಿಲಿ ನೋಡುವಂಥದ್ದು ತುಂಬ ಚೆನ್ನಾಗಿದೆ. ಎಲ್ಲ ಯಾರು ಬೇಕಾದ್ರೂ ಬಂದು ನೋಡಿ, ಫ್ಯಾಮಿಲಿ ಎಲ್ಲ ಬನ್ನಿ. ಎಲ್ಲರೂ ಮೂವಿ ಬಂದು ನೋಡಿ, ತುಂಬಾ ತುಂಬಾ ಚೆನ್ನಾಗಿದೆ, ಸೂಪರ್
ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ.
ಎಲ್ಲರೂ ನೋಡ್ಬೇಕು, ನೋಡ್ಬೇಕಂತ ಮೂವಿ. ಹಂಡ್ರೆಡ್ ಪರ್ಸೆಂಟ್ ಥಿಯೇಟರ್ ಬಂದು ನೋಡಲೇಬೇಕು, ಮಿಸ್ ಮಾಡಂಗಿಲ್ಲ, ಆ ಥರ ಇದೆ ಫಿಲ್ಮ್.
ತುಂಬಾ ಚೆನ್ನಾಗಿದೆ. ನಮ್ಮ ಮಲೆನಾಡಿನ ಸೊಗಡು ಸೊಗಡಂತೂ ಬಹಳ ಚೆನ್ನಾಗಿ ತೋರಿಸಿದ್ದಾರೆ. ಹೀರೋ ಹೀರೋಯಿನ್ ಬಹಳ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಇಂಥ ಚ- ಚಿತ್ರನ ಜನ ಚೆನ್ನಾಗಿ ನೋಡಬೇಕು, ಜನ ಇನ್ನೊಬ್ರಿಗೂ ಕೂಡ ಹೇಳಬೇಕು. ಇಂಥ ಚಿತ್ರಗಳು ಬರಬೇಕು ಚ- ಕನ್ನಡ ಚಲನಚಿತ್ರರಂಗದಲ್ಲಿ. ತುಂಬಾ ಚೆನ್ನಾಗಿದೆ.
ಫಿಲಮ್ ಮಾಡಿದ್ದಾರೆ, ತುಂಬ ಸ್ಟೋರಿ ಚೆನ್ನಾಗಿದೆ, ಒಳ್ಳೆ ಪ್ಲೇಸಲ್ಲಿ ತೆಗ್ದಾರೆ. ಹೀರೋಯಿನು ಹೀರೋ ಎಲ್ಲ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಪ್ರತಿಯೊಬ್ಬರು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಪ್ರತಿಯೊಬ್ಬರು ಬಂದು ಮೂವಿನ ಫಿಲಮ್ ಥಿಯೇಟ್ರಲ್ಲಿ ನೋಡಿ.
ಚೆನ್ನಾಗಿ ಮಾಡಿದ್ರ ಸರ್, ತುಂಬಾ ಚೆನ್ನಾಗೈತೆ. ಆ, ಎಲ್ಲ ಒಳ್ಳೆ ಇದು ಬರ್ಲಿ ನಿಮಗೆ. ಚೆನ್ನಾಗಿ ಮಾಡಿ ಇನ್ನೂ ಪಿಕ್ಚರ್ ತೆಗಿತಾ ಇರಬೇಕು. ಸೂಪರ್ ಆಗೈತೆ. ನಮ್ಮ ಮನೇಲಿ ನಾಗ ಇದ್ದಾರೆ, ನಾಗ ಅಂತ ಹೆಸರಿದೆ. ಇದು ಸೂಪರ್ ಆಗೈತೆ.
ಕೆರಿಬ್ಯಾಟಿ ಶುರುವಾತ.